ಬರೋದಕ್ಕೆ ಸಾಯೋದಕ್ಕೇನು? ಅವರು ಭಾವಿಸಿದ್ದು ಸಾಯೋದಕ್ಕೆ ಬಂದೇವೇನು? ಬದುಕೋದಕ್ಕೆ ಬಂದೇವೆ. ಬದುಕೋದಕ್ಕೆ ಬಂದೆ. ಬದುಕೋದರೆ ಹೇಗೆ ಬದುಕಬೇಕು? ದೇಹ ಕೆಡಿಸಲಾರದೆ, ಮನಸ್ಸು ಕೆಡಿಸಲಾರದೆ 100 ವರ್ಷ ಬದುಕಂಗೆ ಬದುಕಬೇಕು. ನಾನು ಬದುಕಬೇಕು, ನೀವು ಬದುಕಬೇಕು. ನಾನೊಬ್ಬನೇ ಅಲ್ಲ, ನಿರಾಶೆ ಇಲ್ಲದ ಹೇಳಿ. ಋಷಿಗಳ ಮಾತಿನೊಳಗೆ, ಗುರುಗಳ ಮಾತಿನೊಳಗೆ, ಭಾರತೀಯರ ಮಾತಿನೊಳಗೆ ನಿರಾಶನೇ ಇಲ್ಲ. ಎಷ್ಟು ಅದ್ಭುತ ಇದು! ಮಕ್ಕಳಿಗೆ ಕಲಿಸ್ತಾ ಇದ್ದಾನೆ ಗುರು. ಬದುಕಬೇಕು ನೀವು. ನಾವು 100 ವರ್ಷ ಬದುಕ್ತೇನೆ, ನೀವು 100 ವರ್ಷ ಬದುಕಬೇಕು. ಹಂಗೆ ಮನಸ್ಸು ತಯಾರಿ ಮಾಡಿಕೊಳ್ಳಿ, ಹಾಗೆ ತಯಾರಿ ಮಾಡಿಕೊಳ್ಳಿ. ಏನು ಬಂದೇನೆ, ಹೆಂಗಾರ ಇದ್ದು ಹೋದ್ರಾಯ್ತು ಅಂತ ಹಿಂಗೆ ಭಾವಿಸಬಾರದು. ನಮ್ದು ಹಂಗ ನಡೆದದು. ಏನಾರೇ ಮಾಡೋದು, ಹೋಗಿ ಬಿಡೋದು. What, eat, drink and make merry. ಇಲ್ಲ, eat, drink and be merry. ಏನಾದ್ರು ತಿನ್ನೋದು, ಸಿಕ್ಕಿದ್ದು ತಿನ್ನೋದು, ಸಿಕ್ಕಿದ್ದನ್ನು ಕುಡಿದು ಸಿಕ್ಕಂಗೆದ್ದು ಹೋಗಿ ಬಿಡೋದು ಅಷ್ಟೇ. ಇಲ್ಲ ಅನ್ನೋದಿಲ್ಲ. ಏನಾರ ತಿನ್ನೋದಪ್ಪ, 4 ವರ್ಷ ಹೆಂಗೋ ಬಂದೇವಿ ಈ ಜಗತ್ತಿನಾಗ, ಯಾವುದೋ ಪಾಪ ಮಾಡಿ ಬಂದೇವಿ. ಪಾಪ ಮಾಡಿ ಬರ್ತೀರಿ ಏನು ಈ ಜಗತ್ತಿನಾಗ? ಋಷಿಗಳು ಹೆಂಗೆ ಹೇಳ್ತಾರೆ, ಜಗತ್ತಿನಾಗ ಬರಬೇಕಾದ್ರೆ ಪುಣ್ಯ ಬೇಕಾಗ್ತದೆ, ಪುಣ್ಯ ಮಾಡೇ ಬಂದೇವಿ. ಯಾರು ಪಾಪಿಗಳಲ್ಲ. We are not sinners. ನಾವು ಪಾಪಿಗಳಲ್ಲ. ಹಂಗೆ ಬಂದೇವೆ. ಏನರೇ ತಿಂದು, ಏನರೇ ಕುಡಿದು, ಏನರೇ ಹೆಂಗರೇ ಬದುಕಿ ಹೋಗೋದು ಜೀವನ ಏನು? ಒಂದು ಪಕ್ಷಿ ಬರ್ತದೆ, ಸಣ್ಣ ಪಕ್ಷಿ ಇಷ್ಟೇ, ಸ್ಮಾಲ್ ಲಿಟಲ್ ಸ್ಪ್ಯಾರೋ. ಏನ್ ಸಣ್ಣ ಪಕ್ಷಿ ಚಂದ ಇರ್ತದೆ, ಕೈ ಇಲ್ಲ, ಕೈ ಇಲ್ಲ, ಹೌದಲ್ಲ ಹೇಳಿ? ನಮ್ಮಂಗ ಮೈ ಇಲ್ಲ, ಆದರೆ ಏನು ಅದ್ಭುತ ಬದುಕ್ತದೆ. ಸಾಯುವ ವಿಚಾರನೆ ಮಾಡ್ದಂಗೆ ಬದುಕ್ತದೆ, ಅದು ಜೀವನ. A sparrow never thinks of death.
ಯಾವ್ದಾರ ನಾವು ಹುಟ್ಟಿದ ಕೂಡಲೇ ನಾವು ಒಬ್ಬರ ಕಡೆ ಹೋಗಿ ಇವ ಎಷ್ಟು ವರ್ಷ ಬದುಕ್ತಾನ, ಸಾವು ಎಂದು ಬರ್ತದಂತ ಬರ್ಸ್ಕೊಂಡು ಬರೋದಿಲ್ಲ. ಹುಟ್ಟಿದಾಗ ಬರ್ಸ್ಕೊಂಡ್ ಬರ್ತೀವಿ. ಇವಾಗ 75 ವರ್ಷ ಮುಂದೆ ಹೋಗ್ತಾನ ಅಂತ ಬರ್ಸ್ಕೊಂಡ್ ಬರ್ತೇವೆ. ಇನ್ನ ಅರಳಾಕತ್ತದ ಹೂವ, ಈಗಲೇ ಬಾಡೋದನ್ನ ಬರೆಸಿದ್ರೆ ಗತಿ ಹೆಂಗಾಗ್ತದೆ? ಯಾವ ಪಕ್ಷಿನೂ ನನ್ನ ಕಡೆ ಬಂದು ನಾನು ಎಷ್ಟು ವರ್ಷ ಬದುಕ್ತೇನೆ ಅಂತ ಕೇಳಿಲ್ಲ. ಯಾಕೆ? ಅದಕ್ಕೆ ಬದುಕು ಮಹತ್ವದ್ದೇ ವಿನ ಸಾವು ಅಲ್ಲ. ದುರ್ದೈವ ಅಂದ್ರೆ ಪಕ್ಷಿಗಳ ಹಂಗ ನಮಗೆ ಬದುಕಾಕ ಬರುದಿಲ್ಲ. ಎಷ್ಟ ಹೆಂಗ ಬದುಕ್ತದೆ, ಹೆಂಗ ಬದುಕ್ತದೆ? ಒಂದು ಅರಣ್ಯ ಇತ್ತು, ದೊಡ್ಡ ಅರಣ್ಯ, ಬಹಳ ಚಲೋ ಹಣ್ಣು ಹಂಪಲಗಳಾಗ್ತಿತ್ತು. ಅಲ್ಲಿ ಪಕ್ಷಿಗಳು ವಾಸ ಮಾಡಿತ್ತು. ಒಂದು ಸಲ ಅರಣ್ಯಕ್ಕೆ ಬೆಂಕಿ ಬಿತ್ತು, ಇಡೀ ಅರಣ್ಯ ಸುಟ್ಟು ಹೋಯ್ತು. ಏನಿಲ್ಲ, ತಿನ್ನಕ್ಕಿಲ್ಲ. ಸಣ್ಣ ಪಕ್ಷಿಗಳು ಏನು ತತ್ತಿ ಇಟ್ಟಿದ್ದು ಎಲ್ಲ ಸುಟ್ಟು, ಗೂಡ ಉಳಿಲಿಲ್ಲ, ಮಕ್ಕಳು ಆದವು, ಹಣ್ಣು ಹಂಪಲ ಹೋಯಿತು, ಸಂಪತ್ತೆಲ್ಲ ಹೋಯಿತು, ನಿಸರ್ಗದ ಸಂಪತ್ತ ಹೋಯಿತು. ಸುತ್ತೆಲ್ಲ ನೋಡಿದು ಎಲ್ಲಿ ಏನಿಲ್ಲ, ಎಲ್ಲ ಬರಿದು ಬರಿದು ಆಗಿತ್ತು ಜೀವನ. ನಾವಿದ್ದರ ಏನಪ್ಪ ಜೀವನ ಮುಗಿಸ್ಬಿಡೋಣ ಅಂತ ಮುಗಿಸ್ತಿದ್ದೇವೆ. ಅವು ಹಕ್ಕಿಗಳು, ಸಣ್ಣ ಪುಟ್ಟ ಹಕ್ಕಿಗಳು ಹಂಗ ಹೊರಟು, ಹಾಗೆ ಹೊರಟು. ಅವಾಗ ಗಾಳಿ ಕೇಳ್ತು, ಎಲ್ಲಿ ಹೊರಟಿರಿ, ಎಲ್ಲ ಮುಗಿದು ಹೋಯ್ತಲ್ಲ, ಇನ್ನೆಲ್ಲಿ ಹೋಗೋರು ಅಂತ. ಅವು ಪಕ್ಷಿಗಳು ಹೇಳುದು, ಇದರ ಮ್ಯಾಗ ಬದುಕೇವೇನು ನಾವು? ನಮಗ ಹಾರಾಕ ಬರ್ತದೆ, ದೂರ ದೂರ ಹೋಗ್ತೇವೆ, ಹಸಿರಿದ್ದಲ್ಲಿ ಹೋಗ್ತೇವೆ, ಮತ್ತೆ ಬದುಕ ಕಟ್ಕೋತೇವೆ. ಇದು ಒಂದೇ ಅದ ಅರಣ್ಯ, ನಮಗೆ ಸಾವಿರ ಅರಣ್ಯದ. ನಮಗೆ ಗೂಡ ಮಹತ್ವದ್ದಲ್ಲ, ಗೂಡ ಕಟ್ಟುವ ಕಲಾ ಅದಲ್ಲ, ಅದು ಬಹಳ ಮಹತ್ವದ್ದು. Nest may be destroyed, but the skill of building the nest cannot be destroyed.
ನಮ್ಮ ಮನೆ ನಾಶ ಆಗಬಹುದು, ಮನೆ ಕಟ್ಟುವ ಕಲಾ ಅದಲ್ಲ, ಅದನ್ನ ಯಾರು ನಾಶ ಮಾಡ್ತಾರೆ? ನಮಗದೇ ಮತ್ತೊಂದು ಕಡೆ ಹೋಗ್ತೇವೆ, ಅಲ್ಲೊಂದು ಗೂಡ ಕಟ್ತೇವೆ, ಮತ್ತೆರಡು ತತ್ತಿ ಇಡ್ತೇವೆ, ಮಕ್ಕಳು ತಯಾರು ಮಾಡ್ತೇವೆ, ನಾವ್ಯಾಕೆ ಹೆದರ್ತೇವೆ ಅಂತೂ ಯಾವುದು ಪಕ್ಷಿಗಳು. ನಾವು we are here in this world. Why for? Why for? Just to enjoy the life. Flying in the sky, singing beautiful songs coming from our heart, drinking the waters of many rivers and streams, eating the fruits of, we having the taste of so many fruits that are there in this world. ಏನ ಪಕ್ಷಿ ಮಾತು. ನಾವೆದಕ್ಕೆ ಬಂದೇವೆ? ಹಾರಕ್ಕೆ ಬಂದೇವೆ. ನಾವು ಹಾರಕ್ಕೆ ಬಂದೇವಿ, 100 ಹಣ್ಣ ತಿನ್ನಕ್ಕೆ ಬಂದೇವಿ, ನೀರ ಕುಡಿಯಾಕ ಬಂದೇವಿ, ನಾವು ಬದುಕಕ್ಕೆ ಬಂದೇವಿ, ನಾವು ಸಾಯಕ್ಕೆ ಬಂದೇವಿ. ನಮ್ಮದು ಸಾಯಕ್ಕೆ ಬಂದೇವಿ. ಅವರು ಬದುಕಕ್ಕೆ ಬಂದಾರೆ, ನಾವು ಸಾಯಕ್ಕೆ ಬಂದೇವಿ. ಅವ್ರ ಬ್ಯಾಂಕಿನಲ್ಲಿ ಖಾತೆ ಇಲ್ಲ, ಪಕ್ಷಿಗಳಿಗೆ ಬ್ಯಾಂಕಿನ ಖಾತೆ ಇರ್ತವೆ, ಶೇರ್ ಇರ್ತಾರೆ, ಶೇರ್ ತಗೊಂಡಿರ್ತಾರೆ, ಶೇರ್ ತಗೊಂಡಿರ್ತಾರೆ. ಏನಿಲ್ಲ, ಯಾರ್ಯಾರು ಸಹಾಯ ಮಾಡೋದಿಲ್ಲ, ಏನೇನೂ ಇಲ್ಲ, ಏನೂ ಇಲ್ಲ. ಆದರೆ ಬದುಕಾಕ ಬಂದ. ನಮಗೆಲ್ಲಾದ ಹೋಗಾಕ ಬಂದ. आम्ही जायला आलो, ते राहायला आले. आम्ही जायला आलो. आहे सर्व काही, परंतु आम्हाला जगायला येत. ಹೇಗೆ ನೋಡಬೇಕು, ಋಷಿ ಹೆಂಗೆ ಹೇಳ್ತಾರೆ, ಮಕ್ಕಳಿಗೆ ಹೇಳ್ತಾರೆ. ನಾವು ಹಿಂಗೆ ಕಲಿಸ್ತೇವೇನು ಮಕ್ಕಳಿಗೆ? ಹಿಂಗೆ ಕಲಿಸ್ತೇವೇನು? ಯಾರಾದ್ರೂ ಕಲಿಸ್ಯಾರೇನು? ಎಂಥ ಸುಂದರ ಮಾತು. ಪಸ್ಸೇಮ ಶರದಃ ಶತಂ. ಶರದ್ ಅಂದ್ರೆ ಶರದ್ ಋತು. ಪಸ್ಸೇಮ ಶರದಃ ಶತಂ. ಶರದ್ ಋತು ಈಗ ಬರ್ತದಲ್ಲ ಮುಂದೆ, ಸೆಪ್ಟೆಂಬರ್ ಅಕ್ಟೋಬರ್ದಾಗ, ನವೆಂಬರ್ ಅಕ್ಟೋಬರ್ದಾಗ ಬರ್ತದೆ. ಏನು ಶರದ್ ಋತು, ಸುಂದರವಾದಂಥ ನಿಸರ್ಗ, ತಂಪ.
ಸ್ವಚ್ಛ ಹವಾ, ಎಲ್ಲ ಕಡೆ ಸಂತೃಪ್ತಿ, ಸಮೃದ್ಧಿ. ಆಕಾಶ ತಿಳಿಯಾಗಿರ್ತದೆ, ಸಣ್ಣ ಸಣ್ಣ ಮೇಘಗಳು ತೇಲ್ತಾ ಇರ್ತಾವ. ಮಳೆಗಾಲ ಮುಗಿದು ಹೋಗಿರ್ತದೆ, ಆಕಾಶ ಬಹಳ ಸ್ವಚ್ಛ ಸ್ವಚ್ಛ ಆಗಿರ್ತದೆ, ಭೂಮಿಯೆಲ್ಲ ತೊಳೆದು ಹೋಗಿರ್ತದೆ, ನಿಸರ್ಗ ಹೊಳಿತಿರ್ತದೆ. ಅದು ಶರದ್. ಅಂಥ ಶರದ್ ಪಶ್ಯೇಮ ಶರದ ಶತಂ, ಇಂಥ 100 ಶರತ್ ಋತುಗಳನ್ನು ನೋಡ್ತೀನಿ ನಾನು. ಆ ಹುಡುಗರು ಅಂತವ, 100 ಋತು ನೋಡಕ್ ಬಂದೇವೆ. ಹಾಗದ ಎಷ್ಟು ಮಸ್ತ್ ಅದ. ಹಿಂಗ ಸಮಹ ಅಂತಾರೆ, ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ. ಶತಂ ಸಮಾಹ, ನಾವು ಬದುಕೋಣ 100 ವರ್ಷ. ಹೇಗ? ಮತ್ತು ಮಲ್ಕೊಂಡಲ್ಲ, ಹೆಂಗ ಬದುಕಬೇಕು ಅದನ್ನು ಋಷಿ ಹೇಳ್ತಾನೆ. ಹೆಂಗ ಬದುಕಬೇಕು? ಗುರುಗಳು ಹೇಳ್ತಾ ಇದ್ದಾರೆ ಹೆಂಗ ಬದುಕಬೇಕು. ಅವರು ಹೇಳ್ತಾರೆ, ಮಲ್ಕೊಂಡಲ್ಲ, ಆಲಸಿಯಾಗಿ ಅಲ್ಲ, ಏನರೇ ಮಾಡ್ಕೋತಲ್ಲ, ಕುರ್ವನ್ನೇವೇಹ ಕರ್ಮಾಣಿ, ಕೆಲಸ ಮಾಡ್ಕೋತ ಬದುಕಬೇಕು. ಎಂಥ ಕೆಲಸ? ಯಾವ ಕೆಲಸ ಮಾಡಿದರೆ ಬದುಕಿಗೆ ಕಳೆ ಇರ್ತದೆ ಅಂಥ ಕೆಲಸ ಮಾಡಬೇಕು. ಮುಖ ಬಾಡಬಾರದು, ಹಂಗೆ ಕೆಲಸ ಮಾಡಬೇಕು, ಹಂಗೆ ಕೆಲಸ. ಯಾಕೆ? ಕೆಲಸ ಅಂದರೆ ಜೀವನ, ಜೀವನ ಅಂದರೆ ಕೆಲಸ. ಇಲ್ಲೊಂದು ಹೂ ಅದಾವ, ಇಲ್ಲೆಲ್ಲ ಹೂಗಳನ್ನು ಇಟ್ಟಾರೆ. ಈ ಹೂವಿನ ಲತೆಗಳದಾವ, ಬಳ್ಳಿಗಳದಾವಲ್ಲ, ಏನು ಮಾಡ್ತಾವ ಬಳ್ಳಿಗಳು? ಕೆಲಸ ಮಾಡ್ಕೋತದಾವ, ಜಾಗ ಬಿಟ್ಟು ಹೋಗಿಲ್ಲ. ಆದ್ರೆ ಅದರಷ್ಟು ಕೆಲಸ ನಾವು ಮಾಡಿಲ್ಲ, ಅಷ್ಟು ಕೆಲಸ ಮಾಡ್ತಾವ. Whole day and night they have to work to grow and to produce beautiful flowers. ಏನು ಕೆಲಸ ಮಾಡ್ತಾವ ಬಳ್ಳಿಗಳು? ಎಷ್ಟು ಕೆಲಸ ಮಾಡ್ತಾವ ಹೇಳಿ? ಈಗ ಹಚ್ಚಿದ ಬಳ್ಳಿ ಸಾವಕಾಶ ಬೆಳಕ್ ಶುರು ಮಾಡ್ತದೆ. ಮುಂಜಾನೆ 10 ಗಂಟೆಗೆ ಬೆಳಕ್ ಶುರು ಮಾಡೋದು, ಮಧ್ಯಾಹ್ನ 4 ಗಂಟೆಗೆ ಮುಗಿಸ್ಬಿಡೋದು. ಹಿಂಗದ ನಮ್ದು ಹಂಗಲ್ಲ. ನಮ್ಮ office, it opens at 10 o'clock and closes at 6 o'clock. ಇಲ್ಲಿ ಮಧ್ಯದಲ್ಲಿ 2 ಅವರ್ಸ್ ರೆಸ್ಟ್. ಹಿಂಗೆ ಹೇಳಿದ್ರೆ ನಿಸರ್ಗದಾಗ ಅದೇ ಎಲ್ಲದ ಹೇಳಿ? ಒಂದು ಬಳ್ಳಿ ಹಿಂಗೆ ಬೆಳಕ್ ಶುರು ಆಯ್ತು ಅಂದ್ರೆ ಹಗಲು ಬೆಳೀತದೆ, ರಾತ್ರಿ ಬೆಳೀತದೆ, ಹಗಲು ಬೆಳೀತದೆ, ರಾತ್ರಿ ಬೆಳೀತದೆ. ಯಾಕೆ ಅದು ಅಂತದೆ, ನಾನು ಬೆಳೆದು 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 ಒಂದು ಹೂ ತಯಾರು ಮಾಡಬೇಕು. I have to produce a flower, a beautiful flower of many, many colors, and also I have to put fragrance into it, nectar into it. ಇಲ್ಲಿ ಮಾಡಬೇಕಾಗ್ತದೆ. ನಾನು ಅದಕ್ಕೆ ದುಡಿಯೋದು. ನಾನು ಹಂಗೆ ಒಂದು ಹೂ ಕೊಟ್ಟರೆ ಜಗತ್ತು ಸುವಾಸಿತ ಆಗ್ತದೆ. ಹಂಗ ಹೊರಟದೆ. 24 ತಾಸು ಕೆಲಸ ಮಾಡ್ತದೆ, ಮಕ್ಕೊಂಡಿಲ್ಲ. ಮಲಗೋದ್ರಾಗೂ ಒಂದಿಷ್ಟು ಕೆಲಸ ಮಾಡ್ತದೆ. ಅದು ಆಶ್ಚರ್ಯ. ಹಂಗೆ ಬದುಕಬೇಕು ಅಂದ ಯಾರು? ಗುರು. ನೋಡಿ, ಹಾಗೆ ಬದುಕೋದು. ಕುರ್ವನ್ನೇವ ಇಹ, ಇಹ ಈ ಜಗತ್ತಿನಾಗ, ಇದೇ ಜಗತ್ತಿನಾಗ. ಮತ್ತು ಎಲ್ಲರ ಮತ್ತೊಂದು ಜಗತ್ತಿನಾಗ ಹೋಗೋದಲ್ಲ, ಎಲ್ಲದೇವಿ ಅಲ್ಲೇ. ಇಚಲ್ಕರಂಜಿಯಾಗ ನಾವು ಬಂದೇವಿ, ಇಲ್ಲೇ ನಮ್ದೆಲ್ಲ ಬದುಕೋದದ ಅಂತ ಅಂದ್ರೆ ಇಲ್ಲೇ ಚಂದಾಗಿ ಬದುಕೋದು. ನಾವು ದಿಲ್ಲಿಗೆ ಹೋದ ಚಲೋ ಬದುಕ್ತೇವಿ ಅಂದ್ರೆ ಹಂಗೆ ಮತ್ತೇನ್ ಮಾಡೋದು? ಹೋಗಕ್ ಆಗದೆ ಇದ್ರೆ ಏನ್ ಮಾಡೋದು? ಬದುಕ ಹೋಗೋದ. ಎಷ್ಟು ಚಲೋ ಅದ ಇಚಲ್ಕರಂಜಿ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ. ಬೇಕಾದಷ್ಟು ಕೆಲಸ ಅದ ಇಲ್ಲಿ, ಬೇಕಾದಷ್ಟು ಹಣ ಓಡಾಡ್ತದೆ. ಇಂಥದ್ರಾಗ ಮುಳುಗದಂಗ, ಹಣದಾಗ ಮುಳುಗದಂಗ, ರೊಕ್ಕದಾಗ ಮುಳುಗದಂಗ ತೇಲೋದು ಬದುಕಬೇಕು ಮನುಷ್ಯ. ಅಲ್ಲಿ ಹೋದ್ರೆ ಬದುಕೋದು, ನಾವು ಅಮೇರಿಕಕ್ಕೆ ಹೋದ್ರೆ ಬದುಕೋದು. ಇದ್ಯಾಕೆ ಭಾರತದಾಗ ಬದುಕಕ್ಕೆ ಆಗೋದಿಲ್ಲ? ಅಮೇರಿಕಾದಾಗ ಎಷ್ಟು ಜನ ಅದಾರ? 30 ಕೋಟಿ ಅದಾರ, 300 ಮಿಲಿಯನ್. ನಮ್ಮ ದೇಶದಾಗ ಎಷ್ಟು ಅದಾರ ಗೊತ್ತದ? ಎಷ್ಟು ಗೊತ್ತದ? 116 ಕ್ರೋರ್. ಏನು 116 ಕೋಟಿ. ಎಷ್ಟು ಜನ ಬದುಕಿಲ್ಲ? ಅವರೆಷ್ಟು ಬದುಕ್ಯಾರ? ನಮ್ಮ ಭೂಮಿಯ ಮೂರು ಪಾಲು ಭೂಮಿ ಅವ್ರಿಗೆ ಅದ, 30 ಕೋಟಿ ಅದ. ನಮ್ಮದು ಒಂದು ಮೂರಾಂಶದ 116 ಕೋಟಿ. ಆದರೂ ಬದುಕೇ ಬದುಕೇ. ಮತ್ತು ಅದರ ಅರ್ಥ ಮತ್ತು 120 130 ಮಾಡ್ಬೇಕಂತಲ್ಲ.
140.
ಅಲ್ಲ, ಬದುಕೋದು ಇದ್ದರೆ ಎಲ್ಲಾದರೂ ಬದುಕಬಹುದು ಅಷ್ಟೆ. ಐಸ್ಲ್ಯಾಂಡ್ದಾಗ ಬದುಕ್ಯಾರ ಜನ, ಗ್ರೀನ್ಲ್ಯಾಂಡ್ದಾಗ ಬದುಕ್ಯಾರ ಜನ, ಇಲ್ಲೇ ಎಸ್ಕಿಮಗಳು ಎಲ್ಲಿ ಬದುಕ್ಯಾರ? ಅಲ್ಲಿ ಏನಿಲ್ಲ, ಏನು ಬೆಳೆಯೋದಿಲ್ಲ, ಬರೇ ಬರ್ಪ ಬರ್ಪ ಅಂಥೇಳಿ ಜೀವನ ಕಟ್ಕೊಂಡಾರೆ, ಬದುಕ್ಯಾರ. ಇಲ್ಲೇ ಅಲಾಸ್ಕಕ್ಕೆ ಹೋದ್ರೆ ಏನು ಬದುಕ ಕಟ್ಕೊಂಡಾರೆ, ಏನಿಲ್ಲ. ಮತ್ತೆ ಒಂದು ನಿಮ್ಮಲ್ಲಿ ಹೆಂಗೆ ಬೆಳಿತಾವ ಹಂಗೆ ಮಾವಿನ ಗಿಡ ಬೆಳೆಯೋದಿಲ್ಲ, ಬಾಳೆ ಗಿಡ ಬೆಳೆಯೋದಿಲ್ಲ, ಬಾಳೆ ಗೊತ್ತಿಲ್ಲ ಅವ್ರಿಗೆ, ಎಲ್ಲಿದಾರೆ ತರಬೇಕಷ್ಟೆ. ಏನ್ ನಿಮ್ಮಲ್ಲಿ ಹಣ್ಣುಗಳು, ಎಷ್ಟು ಥರದ ಹಣ್ಣುಗಳು, ಎಂಥ ಹಣ್ಣುಗಳು, ಎಷ್ಟು ನೂರಾರು ಸಾವಿರಾರು ಪ್ರಕಾರದ ಹಣ್ಣುಗಳು. ಇದು ಸ್ವರ್ಗ, ಭೂಸ್ವರ್ಗ, ಭಾರತ ಭೂಸ್ವರ್ಗ. ತೆಂಗಿನಕಾಯಿ ಸಿಗ್ತವೇನೋ ಐಸ್ಲ್ಯಾಂಡ್ದಾಗ? ಇಂಥ ಗಿಡ ಸಿಗ್ತಾವಲ್ಲ, ಏನೇನು. ಆದರೆ ನಮ್ಮನ್ನು ಓದು ಒಂದು ಸಲ ಅದನ್ನೆಲ್ಲ ತೋರಿಸಿಕೊಂಡು ಭಾರತ ದೇಶದಾಗ ಬಂದು ಬಿಟ್ರೆ ಅವಾಗ ಗೊತ್ತಾಗುತ್ತೆ ಇದು ಬಹಳ ದೊಡ್ಡದು ಅಂತ. ನಮ್ದು ಏನಾಗಿದೆ, ಇಲ್ಲಿ ಕೂತೇವೆ, ಅವು ಬಹಳ ದೊಡ್ಡ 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 ಅಂತ ಹೀಗೆ ಹೊರಟೆ. ಏನಾರೇ ಜೀವನದಾಗ ಒಂದು ಹೋಗಿ ಐಸ್ಲ್ಯಾಂಡ್ದಾಗ ಬೀಳ್ಬೇಕು ಅಂತ, ಅಲ್ಲಿ ಏನದ ಗೊತ್ತಿಲ್ಲ. ಅಮೆರಿಕದಾಗ ಇರಬೇಕು ಅಂತ ಏನದ ಗೊತ್ತಿಲ್ಲ. ಇಲ್ಲಿ ಬೇಕಾದಷ್ಟದ ಸುಂದರದ ಎಲ್ಲದೇವೆ ಇಹ ಇಲ್ಲೇ ಇದ ಭೂಮಿ ಮೇಲೆ, ಮಂಗಳದಾಗಲ್ಲ, ಚಂದ್ರದಾಗಲ್ಲ, ಗುರುನಾಗಲ್ಲ, ಇಲ್ಲೇ ಇದೇ ಭೂಮಿ ಮೇಲೆ ಚೆನ್ನಾಗಿ ಬಾಳಬೇಕು. ಕುರ್ವನ್ನೇವ ಇಹ, ಏನ್ ಮಾಡ್ಕೋತ? ಕುರ್ವನ್ನೇವ ಮಾಡ್ಕೋತ, ಕರ್ಮಾಣಿ ಕುರ್ವನ್ನೇವ, ಕರ್ಮಗಳನ್ನು ಮಾಡ್ಕೋತ ಬಾಳಬೇಕು.